ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸಚಿವ ಮಾಂಕಾಳು ವೈದ್ಯರಿಂದ ಅರಣ್ಯ ಇಲಾಖೆಯ ಕಾಂಪಾ ಯೋಜನೆಯಡಿಯ ವಸತಿಗೃಹ ಉದ್ಘಾಟನೆ. ರಾಜ್ಯದಾದ್ಯಂತ ಇನ್ನೂ ಹೆಚ್ಚಿನ ವಸತಿಗೃಹ ಉದ್ಘಾಟನೆಯಾಗಲಿದೆ: ಸಚಿವ ಮಾಂಕಾಳು ವೈದ್ಯ. ಭಟ್ಕಳ ತಾಲೂಕಿನಾದ್ಯಂತ ಸುಮಾರು 100ಕ್ಕೂ ಹೆಚ್ಚು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದು, ಮುಂಬರುವ ದಿನಗಳಲ್ಲಿ ಅವರ ಸಂಖ್ಯೆಗನುಗುಣವಾಗಿ ವಸತಿ ಗೃಹವನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತೇನೆ ಎಂದು ಸಚಿವ ಮಂಕಾಳು ವೈದ್ಯರು ಹೇಳಿದರು. ಭಟ್ಕಳ ತಾಲೂಕಿನ ಸಾಗರ್ ರಸ್ತೆಯಲ್ಲಿ ಅರಣ್ಯ ಇಲಾಖೆಯ ಮುಂಚೂಣಿ ಅಧಿಕಾರಿಗಳಿಗೆ ಕಾಂಪಾ ಯೋಜನೆಯಡಿ ನೂತನವಾಗಿ ನಿರ್ಮಿಸಲಾಗಿರುವ ವಸತಿ ಸಂಕೀರ್ಣವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕಿನಾದ್ಯಂತ ಶಿಥಿಲಾವಸ್ಥೆಯಲ್ಲಿ ಇರುವ ವಸತಿ ಗೃಹಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ದುರಸ್ತಿಪಡಿಸುವ ಹಾಗೂ ಹೊಸದಾಗಿ ನಿರ್ಮಾಣ ಮಾಡುವ ಕೆಲಸ ಮಾಡಲಾಗುತ್ತದೆ. ಪರಿಸರಕ್ಕೆ ಅತ್ಯಂತ ಅಗತ್ಯವಾದ ಅರಣ್ಯ ರಕ್ಷಣೆಯ ಕೆಲಸವನ್ನು ಅರಣ್ಯ ಇಲಾಖೆ ನಿರ್ವಹಿಸುತ್ತಿದ್ದು, ಇಂತಹ ಇಲಾಖೆಗೆ ವಸತಿ ಸಂಕೀರ್ಣ ನಿರ್ಮಾಣದಂಥ ಅದ್ಭುತ ಕಾರ್ಯಗಳನ್ನು ಮಾಡಿಕೊಟ್ಟಿರುವ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸಿದರು.
ಒಳ್ಳೆ ಯೋಜನೆ. ಯಾಕೆಂದರೆ ಫಾರೆಸ್ಟನ್ನು ಉಳಿಸಿ ಬೆಳೆಸಿ 24x7 work ಮಾಡ್ತಾ ಇರುವಂಥವ್ರು ಫಾರೆಸ್ಟ್ ಇಲಾಖೆ ಅಂದರೆ 24 ಗಂಟೆ. ಅವರಿಗೆ ಯೋಗ್ಯವಾದ ವಸತಿ ನಿಲಯ ಬೇಕಿತ್ತು. ಅದಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ಯೋಜನೆಯನ್ನು ರೂಪಿಸಿದ್ರು, ಕಾಂಪಾ ಅಂತ ಒಂದು ಯೋಜನೆ, ಹೊಸ ಯೋಜನೆ ಇದು. ಮೊದಲಿಂದನೂ ಇತ್ತು. ಈ ಬಿಲ್ಡಿಂಗಿಗೆ ತಗೊಳ್ಳೋದಿಲ್ಲ ಆಗಿದ್ರು ಅವಾಗ. ಅವಾಗ ಏನು ಮಾಡ್ತಿದ್ರು ಅಂದರೆ, ಎಲ್ಲಿ ಏನು ಟ್ರಂಚ್ ಹೊಡೆಯೋದು ಅಥವಾ ಎಲ್ಲಿ ಗಿಡ ನೆಡಲಿಕ್ಕೆ ಅವಶ್ಯಕತೆ ಇದ್ದರೆ, ಅಲ್ಲಿ ಖಾಲಿ ಜಾಗ ಇದ್ದರೆ ಗಿಡ ನೆಡೋದು, ಇಂಥದ್ದೆಲ್ಲ. ಇದು ಇವತ್ತಿಂದ ಇದ್ದದಂಥದ್ದಲ್ಲ. ನಮ್ಮ ಸರ್ಕಾರ ಬಂದಮೇಲೆ ಇಲ್ಲ, ಎಲ್ಲ ಸುಖವಾಗಿರಬೇಕು, ಎಲ್ಲ ಹೆಚ್ಚು ಕಡಿಮೆ ಬೇರೆ ಬೇರೆ ಕಡೆ ಹೋದಾಗ ನೋಡಿದೆ ನಾನು, ಬ್ರಿಟಿಷರ ಕಾಲದ ಬಿಲ್ಡಿಂಗಲ್ಲೂ ಈಗೂ ಇದ್ದಾರೆ ಅವರು ಆವಾಗ ಬಿಟ್ಟೋದಂಥ ಬಿಲ್ಡಿಂಗ್. ಹಾಗಾಗಿ ಈಗ ಪ್ರತಿಯೊಂದು ಕಡೆ ಒಂದೊಂದು ಡಿವಿಷನ್ಗೆ ಹೆಚ್ಚು ಕಡಿಮೆ ಈಗ 6 ಡಿವಿಷನ್ ಬರ್ತದೆ ನಮ್ಮ ಜಿಲ್ಲೆಗೆ. 6 ಡಿವಿಷನಲ್ಲಿ 85 ಲಕ್ಷದಲ್ಲಿ 4 ಮನೆ. ಇದು ನಾವೀಗ ಇದೆಲ್ಲ ನೋಡಿದಾಗ ಭಾಳ ಸಂತೋಷ ಆಯಿತು. ಇದನ್ನು ಡಿವಿಷನ್ ಅನ್ನೋಕ್ಕಿಂತ ಇನ್ನು ತಾಲೂಕಿಗೆ ಕೊಡಬೇಕು ಅಂತೇಳಿ ನಾನೀಗ ಮಿನಿಸ್ಟ್ರಿಗೆ ಹೇಳಬೇಕು, ಮುಖ್ಯಮಂತ್ರಿಗಳಿಗೆ ಹೇಳಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ಪ್ರತಿಯೊಂದು ಕಡೆ ತಾಲೂಕಿಗಷ್ಟೇ ಅಲ್ಲ ಇವ್ರದ್ದು, ಯಾಕೆಂದರೆ ಈಗ ಪ್ರತಿಯೊಂದು ಗ್ರಾಮದಲ್ಲೂ ಮನೆ ಇದ್ದಂಗಿದೆ ಎಲ್ಲ. ಏನು ಒಂದೊಂದು ಕಡೆ ಈಗ ಮುರುಡೇಶ್ವರ ಇದೆ, ಈ ಕಡೆ ಆಡುಳ್ಳಿ ಇದೆ, ಇಲ್ಲಿ ವೆಂಕಟಾಪುರ ಇದೆ. ಆ ರೀತಿ ಒಂದೇ ಕಡೆ ಇರಲಿಕ್ಕೂ ಆಗೋದಿಲ್ಲ ಅವರಿಗೆ, ಅಲ್ಲೆಲ್ಲ ಇರಬೇಕಾಗ್ತದೆ. ಅಲ್ಲೂ ಡಿವಿಷನ್ ಅಲ್ಲ, ಅಲ್ಲಿ ಏನು ಏನು ಗ್ರಾಮ ಪಂಚಾಯತ್ ಲೆವೆಲಲ್ಲೂ ಇಂಥದೇ ಬಿಲ್ಡಿಂಗ್ ಮಾಡಿ ಇವರಿಗೆ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೇನೆ.
ಸಂಬಂಧಪಟ್ಟ ಮಂತ್ರಿಗಳಿಗೆ, ಈಶ್ವರ್ ಖಂಡ್ರೆಯವರಿಗೆ, ಫಾರೆಸ್ಟ್ ಮಿನಿಸ್ಟರ್ಗೆ ನಾನು ಧನ್ಯವಾದ ಹೇಳ್ತೀನಿ. ಅದರ ಜೊತೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರಿಗೂ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಫಾರೆಸ್ಟ್ ಉಳಿಲೇಬೇಕು, ಅಗತ್ಯ ಇರುವಂಥದ್ದು. ಆ ಇಲಾಖೆಗೆ ಇಂಥ ಅದ್ಭುತವಾದಂಥ ಕಾರ್ಯಕ್ರಮ ಕೊಟ್ಟಿದ್ದಕ್ಕೆ ನಾನು ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ.
ಅಂದಹಾಗೆ ಸುಮಾರು 85 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ನೂತನ ವಸತಿ ಗೃಹ ಸಂಕೀರ್ಣ ನಿರ್ಮಾಣವಾಗಿದ್ದು, ಒಂದೊಂದು ಗೃಹಗಳು ಎರಡು ಕೋಣೆಗಳು, ಹಾಲ್ ಹಾಗೂ ಅಡುಗೆ ಕೋಣೆಗಳನ್ನು ಹೊಂದಿದೆ. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಯೋಗೇಶ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಗಿರೀಶ್ ಪಿಬಿ, ಭಟ್ಕಳ ವಲಯ ಅರಣ್ಯಾಧಿಕಾರಿ ವಿಶ್ವನಾಥ್ ಎವಿ, ಮಂಕಿ ವಲಯ ಅರಣ್ಯಾಧಿಕಾರಿ ಶರತ್ ಶೆಟ್ಟಿ ಹಾಗೂ ಭಟ್ಕಳ ಉಪವಿಭಾಗದ ಸಿಬ್ಬಂದಿಗಳು ಹಾಜರಿದ್ದರು.
ಸನ್ಮಾನ್ಯ ಸಚಿವರು ಇಲಾಖಾ ವತಿಯಿಂದ ಗೌರವ ವಂದನೆ ಸ್ವೀಕರಿಸಬೇಕಾಗಿ ವಿನಂತಿ.
Parade General salute! Hands down! Sir, ನಮಸ್ತೆ ಸರ್. ಇವತ್ತಿನ ದಿವಸ ಹೊನ್ನಾವರ ವಿಭಾಗದ ಭಟ್ಕಳ ವಲಯದ ಕಾಂಪಾ ಯೋಜನೆಯಡಿಯಲ್ಲಿ ಮುಂಚೂಣಿ ಸಿಬ್ಬಂದಿಗಳಿಗೆ ನೂತನವಾಗಿ ವಸತಿ ಸಂಕೀರ್ಣ ಗೃಹವನ್ನು ನಿರ್ಮಿಸಿದ್ದಾರೆ. ಅದರ ಉದ್ಘಾಟಕರಾಗಿ ತಮ್ಮದು ಬಂದಿದ್ದೀವಿ ಸರ್ ತಾಲೂಕು ಮಟ್ಟದಲ್ಲಿ. ಜೊತೆಗೆ ಈ ಉದ್ಘಾಟನೆ ಕಾರ್ಯಕ್ರಮವನ್ನು ತಾವು ನೆರವೇರಿಸಿಕೊಡಬೇಕಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಅರಣ್ಯ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ ಸರ್.